ಜೈ ಶ್ರೀರಾಮ್. ನಾನು Ajit Boppanalli. ಎಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವರಾತ್ರಿ ದಿವಸ ಶಿವಕುಮಾರ್ ಅವರ ಕಥೆಯನ್ನು ತಗೊಂಡ್ರೆ ಹೇಗಿರುತ್ತೆ? ಶಿವಕುಮಾರ್ ಕೈಲಾಸದಲ್ಲಿರೋರಲ್ಲ, ಇಲ್ಲೇ ಕರ್ನಾಟಕದಲ್ಲಿರೋರು. ಮೊನ್ನೆ ನಮ್ಮ DCM dk shivakumar ಅವರು ಒಂದು ಮಾತನ್ನ ಹೇಳಿದರು, ಇನ್ನು 3-4 ವರ್ಷ bengaluru traffic ಜಾಮನ್ನು ದೇವರೇ ಕಾಪಾಡಬೇಕು ಅಂತ. ನನಗೆ ಆಶ್ಚರ್ಯ ಆಯಿತು. ಯಾಕೆಂದರೆ ಇವರಂತೂ ಈಗ ಅಪ್ರತಿಮ ಆಸ್ತಿಕ ಆಗಿದ್ದಾರೆ. ಎಲ್ಲಿ ಹೋದ್ರು ಎಲ್ಲಿ ಬಂದರು ಪೂಜೆ ಪುನಸ್ಕಾರ, ದೇವಸ್ಥಾನಗಳಿಗೆ ಭೇಟಿ ಯಾವುದನ್ನು ಕೂಡ ಬಿಡ್ತಾ ಇಲ್ಲ. ಪಕ್ಷದವ್ರು ಏನೇ ಅನ್ಕೊಳ್ಳಿ, ಗಾಂಧಿ ಫ್ಯಾಮಿಲಿ ಏನೇ ಬಡ್ಕೊಳ್ಳಿ, ನಾನು ಮಾತ್ರ ಹಿಂಗೆ ಇರೋದು ಅನ್ನೋ ಥರ ಆಡ್ತಿದ್ದಾರೆ. ಅದರ ಜೊತೆಗೆ ಈಗ ಶಿವರಾತ್ರಿ ಪೂಜೆ ಕೂಡ ಮಾಡಿದ್ದಾರೆ, ಶಿವನ ಆರಾಧನೆಯನ್ನ ಮಾಡಿದ್ದಾರೆ. ಈಗ ದೇವರೇ ಕಾಪಾಡಬೇಕು ಟ್ರಾಫಿಕ್ ಜಾಮನ್ನ ಅಂತ ಶಿವಕುಮಾರ್ ಅವರು ಹೇಳಿದಾಗ ಸಾಕ್ಷಾತ್ ಶಿವ ಬೆಂಗಳೂರಿಗೆ ನಂದಿ ವಾಹನದ ಮೂಲಕ ಬಂದರೆ ಕೂಡ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೋಬೇಕು, ಅಷ್ಟು traffic jam ಶುರುವಾಗಿದೆ. ಈ ಚಿಕ್ಕೋರ್ ಮಾತನ್ನ ದೊಡ್ಡೋರು ಯಾವಾಗಾದ್ರೂ ಕೇಳಿರೋ ಉದಾಹರಣೆಗಳಿದೆಯಾ? ಖಂಡಿತ ಇಲ್ಲ. ಮೊನ್ನೆ ಈ ಮೆಟ್ರೋ ರೇಟ್ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿದ್ದಾರೆ ಅಂತ ಬಂತಲ್ಲ, ಆಗ ನಾನು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟನ್ನು ಹಾಕಿದ್ದೆ. ಇದು ಮೆಟ್ರೋ ದರ ಏರಿಕೆ ನೇರವಾಗಿ ಪರಿಣಾಮ ಬೀಳೋದು traffic jam ಮೇಲೆ ಅಂತ. ಹೇಗೆ ಅಂತ ಹೇಳ್ತೀನಿ ಕೇಳಿ. ಈಗ ಮೆಟ್ರೋ ತುಂಬ 1 to double ಅನ್ನೋ ಥರ ರೇಟ್ ಜಾಸ್ತಿ ಆದಾಗ ಅಲ್ಲಿ ಹೆಚ್ಚಿನ ಮಹಿಳೆಯರು ಹೋಗ್ತಾರಲ್ಲ, ಅವ್ರೇನು ಮಾಡ್ತಾರೆ? Siddaramaiah ನವರು ಶಕ್ತಿ ಯೋಜನೆ ಅಡಿಯಲ್ಲಿ ನಮಗೆ ಆಧಾರ್ ಕಾರ್ಡ್ ತೋರಿಸಿದ್ರೆ ಫ್ರೀ ಟಿಕೆಟ್ ಸಿಗೋ ಥರ ಮಾಡಿದ್ದಾರೆ. ಸೊ ಮೆಟ್ರೋ ಅನ್ನೋ ಕಂಫರ್ಟ್ ಬೇಡ ನಮಗೆ, ನಾವು ಸೀದಾ BMTC bus ಹತ್ತೀವಿ, ಆಫೀಸಿಗೋ ಫ್ಯಾಕ್ಟ್ರಿಗೋ ಕೆಲಸಕ್ಕೋ ಹೋಗ್ತೀವಿ ಅನ್ನೋ ಮೈಂಡ್ ಸೆಟ್ಟಿಗೆ ಬರ್ತಾರೆ. ಹೇಳಿ ಕೇಳಿ ಭಾರತದ ಮಹಿಳೆಯರು ಸೇವಿಂಗ್ ಮೋಡ್ ಯಾವಾಗಲೂ ಆಕ್ಟಿವ್ ಆಗೇ ಇರೋರು. ಏನು ಟ್ರಾಫಿಕಲ್ಲಿ ಸಿಕ್ಕಾಕೋತೀವ, ಏನೋ 4 ಸಿಗ್ನಲ್ ಸಿಗುತ್ತಾ, ಅರ್ಧ ಗಂಟೆ ಬೇಗ ಎದ್ದು ಅರ್ಧ ಗಂಟೆ ಬೇಗ ಕೆಲಸ ಮುಗಿಸಿ ಮನೆ ಬಿಟ್ಟರೆ ಆಯ್ತಲ್ಲ, ಕರೆಕ್ಟ್ ಟೈಮಿಗೆ ಹೋಗ್ತೀವಲ್ಲ ಅನ್ನೋ ಮೈಂಡ್ ಸೆಟ್ಟಲ್ಲಿ ಹೊರಡ್ತಾರೆ. ಖಂಡಿತವಾಗಿ ಕೂಡ ಇದು traffic jam ಮೇಲೆ ಪರಿಣಾಮ ಬೀರುತ್ತೆ. ಅರೆ ಬಸ್ಗಳಿಗೆ ಹತ್ತಿದ್ರೆ traffic jam ಹೆಂಗಾಗುತ್ತೆ ಅಂತೀರಾ? ಬಸ್ ಅಷ್ಟೇ ದುಬಾರಿ ಅಥವಾ ಮೆಟ್ರೋಕ್ಕಿಂತ ಸಸ್ತಾ ಬೈಕ್ ಅನ್ಸಿದ್ರೆ, ಮನೆಯಿಂದ ಇನ್ನೊಂದೆರಡು ಸ್ಟಾಪ್ ಮೆಟ್ರೋದಲ್ಲಿ ಹೋಗ್ತಿದ್ದೆ, ಈಗ ಬೈಕಲ್ಲೇ ಹೋಗ್ಬಿಡ್ತೀನಿ ಅಂತ ಅನೇಕರು ಬೈಕನ್ನು ತಗೊಂಡ್ಬರ್ತಿದ್ದಾರೆ. ಜೊತೆಗೆ ತುಂಬ ಜನ ಏನು ಮಾಡ್ತಾ ಇದ್ರು ಗೊತ್ತಾ? ಮನೆಯಿಂದ ಬೈಕನ್ನು ಹತ್ತಿರದ ಮೆಟ್ರೋ ಸ್ಟೇಷನ್ಗೆ ತಗೊಂಡು ಹೋಗ್ತಿದ್ರು, ಅಲ್ಲಿ ಬೈಕನ್ನು ಪಾರ್ಕ್ ಮಾಡ್ತಾ ಇದ್ರು, ಹಾಗೆ ಮೆಟ್ರೋನ ಹತ್ಕೊಂಡು ಆಫೀಸಿಗೆ ಹೋಗ್ತಾ ಇದ್ರು. ಆ ಒಂದು ದಿನದ ಮೆಟ್ರೋ ಪಾರ್ಕಿಂಗ್ ರೇಟ್ 30ರಿಂದ 40 ರೂಪಾಯಿ ಇದೆ. ಸೊ ಈಗ 30 ರೂಪಾಯಿ ಕೊಟ್ಟು ಮೆಟ್ರೋದಲ್ಲಿ 1 to double charge ಕೊಟ್ಟು ಮತ್ತೆ ವಾಪಸ್ ಬರುವಾಗ ಅಷ್ಟೇ ಕೊಟ್ಟು ಆ ಬೈಕನ್ನು ತರೋದಕ್ಕಿಂತ ಬೈಕ್ ತಗೊಂಡು ಹೋದ್ರಾಯ್ತಲ್ಲ. 100 ರೂಪಾಯಿ ಆಸ್ಪಾಸಲ್ಲಿದೆ ಪೆಟ್ರೋಲು. ಒಂದ್ಸಲ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಒಂದು ವಾರ ಬರುತ್ತೆ, ಆರಾಮ್ಸೆ ಹೋಗ್ಬೋದು, ಖರ್ಚು ಕಮ್ಮಿ ಅಂತ ನೇರವಾಗಿ traffic jam ಮೇಲೆ ಬಿದ್ದಿದೆ. ಹಾಗಾದರೆ ಟ್ರಾಫಿಕನ್ನು ಕಂಟ್ರೋಲ್ ಮಾಡೋಕೆ ಆಗಲ್ವಾ? ಆಗತ್ತೆ. ಅದು ಟ್ರಾಫಿಕನ್ನು ಕ್ರಿಯೇಟ್ ಮಾಡೋರ ಹತ್ರ ಇದೆ. ಟ್ರಾಫಿಕನ್ನು ಕ್ರಿಯೇಟ್ ಮಾಡೋರು ಯಾರು? ನಾವು ಮತ್ತು ನೀವುಗಳು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಸಿಗ್ನಲ್ ಇಲ್ಲದೆ ಇರೋ ಕಡೆ ಎಲ್ಲೋ ಒಂದು ಕಡೆ ಈ ಜಾಮ್ ಆಗಿದೆ ಅಂದರೆ ಒಂದು ಅಲ್ಲಿ ಆಕ್ಸಿಡೆಂಟ್ ಆಗಿರಬೇಕು, ಅಥವಾ ಈ ಡ್ರೈವಿಂಗ್ ಹಾಗೆ ರಸ್ತೆಯ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳದ ಅರಿಯದ ಮುಟ್ಟಾಳ ಅವನ ಗಾಡಿಯನ್ನು ತಂದಿರಬೇಕು. ಒಬ್ಬ ಮುಟ್ಟಾಳನಿಂದಲೇ ಒಂದೊಂದು ತಾಸು ಲೇಟ್ ಆಗಿರೋ ಎಷ್ಟೋ ಉದಾಹರಣೆಗಳಿರ್ತವೆ. ಯಾಕೆಂದ್ರೆ ಈ ಸೆಕೆಂಡ್ಗಳ ಲೆಕ್ಕದಲ್ಲಿ ಪಾಸ್ ಆಗ್ತಾ ಇರ್ತೀವಿ, ಒಂದು ನಿಮಿಷ ಡಿಲೇ ಆಯಿತು ಅಂದರೆ ಅದೊಂಥರ ಚೈನು ಎಲ್ಲಿ ತನಕ ಹೋಗುತ್ತೆ, ಏನೇನಾಗುತ್ತೆ ಅನ್ನೋದು ಆ ಮುಟ್ಟಾಳನಿಗೆ ಐಡಿಯಾ ಇರೋದಿಲ್ಲ. ಸೊ ಟ್ರಾಫಿಕ್ ಜಾಮನ್ನು ಕ್ರಿಯೇಟ್ ಮಾಡೋರೆ ಸ್ವಲ್ಪ ಜಾಗೃತರಾದರೆ ಈ ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ಮೂತ್ ಆಗಿ ರನ್ ಮಾಡ್ಬೋದು. ಈಗಂತೂ ಹೊಸ ಹೊಸ ಸಿಸ್ಟಮನ್ನು ಹಾಕಿದ್ದಾರೆ ಆ ಟ್ರಾಫಿಕ್ ಕಂಬಗಳಿಗೆ. ಅಯ್ಯಯ್ಯೋ, VAC, MNL ಏನೇನೋ ಅಕ್ಷರಗಳು ಬರುತ್ತೆ. ಅದು AI generated camera ಅಂತೆ, ಅದರಿಂದನೇ ಟ್ರಾಫಿಕ್ ಕಂಟ್ರೋಲ್ ಮಾಡೋದಂತೆ. ಈ ವಿಜಯನಗರದ ಹತ್ರ ಆ ರಹೇಜಾ ಪಾರ್ಕ್ ಹತ್ರ ಹೋಗ್ತೀವಲ್ಲ, ಅಲ್ಲಿ ಸಿಗ್ನಲಲ್ಲಿ ಇನ್ನೇನು ಗ್ರೀನ್ ಬಂತು, ಲಿಟ್ರಲಿ 3-4 ಸೆಕೆಂಡಿಗೆ ರೆಡ್ ಬಿತ್ತು. ಮತ್ತೆ ಒಂದು ನಿಮಿಷ ವೇಟ್ ಮಾಡಿಸಿದ್ರು, ಮತ್ತೆ ಗ್ರೀನ್ ಬಂತು, ಹಾಗೆ ರೆಡ್ ಬಿತ್ತು. ಅಲ್ಲಿ ಪಾಸ್ ಆಗಕ್ಕೆ 15 ನಿಮಿಷ ಬೇಕಾಯ್ತು, ಜಸ್ಟ್ 50 ಮೀಟರ್ನ. ಯಾಕಾಗಿ ಅಂತ ಕೇಳಿ, ಆ ಕ್ಯಾಮ್ರಾಗಳು ಚೆನ್ನಾಗಿ ಕೆಲಸ ಮಾಡ್ಬೋದು. ಈ ಟ್ರಾಫಿಕ್ ರೋಡಲ್ಲಿ ಎಷ್ಟು ಟ್ರಾಫಿಕ್ ಇದೆ ಅನ್ನೋದನ್ನು ನೋಡ್ಕೊಂಡು ಸಿಗ್ನಲನ್ನು ಆನ್ ಆಫ್ ಮಾಡ್ಬೋದು. ಆದರೆ ತುಂಬ ಕಡೆಗಳಲ್ಲಿ ಏನಾಗುತ್ತೆ, ಆ ಕ್ಯಾಮ್ರಾಕ್ಕೆ ಅಡ್ಡಲಾಗಿ ಮರದ ಕೊಂಬೆಗಳು, ಎಲೆಗಳು ಅಡ್ಡ ಆಗ್ತವೆ. ಸೊ ಕ್ಯಾಮ್ರಾಕ್ಕೆ ಕೆಲಸ ಮಾಡುವಾಗ ಬೇಡ. ಇದನ್ನ ಈ ಟ್ರಾಫಿಕ್ ಕಂಟ್ರೋಲ್ ಅಥವಾ ಟ್ರಾಫಿಕ್ ಪೊಲೀಸ್ ಗಂಭೀರವಾಗಿ ತಗೊಂಡ್ರೆ traffic jam ಸ್ವಲ್ಪ ಕಮ್ಮಿ ಆಗ್ಬೋದು. ಇನ್ನು ಜಾಸ್ತಿ ಜಾಸ್ತಿ ಫ್ಲೈಓವರ್ಗಳು, ಅಂಡರ್ ಪಾಸ್ಗಳು ಬಂದಲ್ಲಿ ಕೂಡ bengaluru traffic ಮುಕ್ತ ಆಗಕ್ಕೆ ತುಂಬ ವರ್ಷ ಬೇಕಾಗ್ಬೋದು. ಹಾಗೆ ಇನ್ನಷ್ಟು ಮೆಟ್ರೋ ಕನೆಕ್ಟಿವಿಟಿ ಜಾಸ್ತಿ ಆಗಬೇಕು. ಬಟ್ ಈಗಿನ ಮೆಟ್ರೋ ದರದಲ್ಲಿ ಜನ ಮೆಟ್ರೋ ಹತ್ತೋಕೆ ಭಯ ಪಡ್ತಿದ್ದಾರೆ. ಯಾಕೆಂದ್ರೆ ಮೆಟ್ರೋ ಸ್ಟೇಷನ್ಗೆ ಬರುವಾಗ ಪರ್ಸ್ ದಪ್ಪ ಇರುತ್ತೆ, ಅಲ್ಲಿ ಟಿಕೆಟ್ ತಗೊಂಡು ಒಳಗೆ ಎಂಟ್ರಿ ಕೊಡ್ತಿದ್ದಂಗೆ ಪರ್ಸ್ ಸಣಕಲಾಗ್ಬಿಡುತ್ತೆ. ಯಾರಿಗೆ ಸ್ವಾಮಿ ಬೇಕು ಮೆಟ್ರೋ? AC ಇದೆಯಾ ನೀವೇ ಇಟ್ಕೊಳ್ಳಿ, ಸೀಟ್ ಚೆನ್ನಾಗಿದೆಯಾ ನೀವೇ ಕೂತ್ಕೊಳ್ಳಿ, ಬೇಗ ಹೋಗುತ್ತಾ ಆಯಿತು ಬೇಗನೆ ನೀವು ಹೋಗಿ, ನಾವು ಆರಾಮಾಗಿ ಬರ್ತೀವಿ, ನಮಗೆ ಏನೂ ಅವಸರ ಇಲ್ಲ ಅಂತ ಬೇರೆ ಬೇರೆ ವಾಹನಗಳಲ್ಲಿ ಬರೋಕೆ ಶುರು ಮಾಡ್ತಾರೆ. ಫ್ಲೈಓವರ್ಗಳು ಯಾಕೆ ಇಂಪಾರ್ಟೆಂಟ್ ಆಗ್ತವೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ರೆಗ್ಯುಲರ್ ಓಡಾಡೋ ಜಾಗ ಅಂದ್ಕೊಳ್ಳಿ. ಮಹಾಲಕ್ಷ್ಮಿ ಲೇಔಟಿಂದ ವಿಜಯನಗರಕ್ಕೆ ಫ್ಲೈಓವರ್ ಆಗೋಕ್ಕಿಂತ ಮುಂಚೆ ಬರೋದಕ್ಕೆ ತುಂಬ ಹೊತ್ತು ಹಿಡಿತಾ ಇತ್ತು, ತುಂಬ ಸಿಗ್ನಲ್ಗಳನ್ನು ದಾಟಬೇಕಾಗಿತ್ತು. ಆದರೆ ಅದಾದಮೇಲೆ ಒಂದು ಫ್ಲೈಓವರ್ ಮಾಡಿದ್ರಲ್ಲ, 5ರಿಂದ 6 ನಿಮಿಷದಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಮಹಾಲಕ್ಷ್ಮಿ ಲೇಔಟಿಂದ ಸೀದಾ ವಿಜಯನಗರ ಅಂಡರ್ ಪಾಸಿಗೆ ಬಂದು ಕೂಡ್ತೀವಿ. ಸೊ ಇಲ್ಲಿ ಟೈಮು ಸೇವ್ ಆಯಿತು, ಹಾಗೆ ಫ್ಯೂಯಲ್ ಸೇವ್ ಆಯಿತು. ಗಾಡಿ ಪದೇ ಪದೇ ನಿಲ್ಲಿಸಿ ಗೇರ್ ಹಾಕಿ ಕ್ಲಚ್ ಬಿಡಿ, ಎಕ್ಸಿಲೇಟರ್ ಕೊಡಿ, ಇಂಥ ಕೆಲಸವೂ ಕೂಡ ತಪ್ಪಿದೆ. ಆದಷ್ಟು ಫ್ಲೈಓವರ್ಗಳು ಎಲ್ಲೆಲ್ಲಿ ಅವಕಾಶ ಇದೆಯೋ, ಹಾಗಂತ ಎಲ್ಲ ಕಡೆ ಫ್ಲೈಓವರ್ ಕಟ್ಟಕ್ಕಾಗಲ್ಲ, ಬೆಂಗಳೂರಿನ ರಚನೆಯೇ ಆಗಿದೆ. ಎಲ್ಲೆಲ್ಲಿ ಅವಕಾಶ ಇದೆಯೋ ಅಲ್ಲಲ್ಲಿ ಫ್ಲೈಓವರ್ಗಳನ್ನು ಮಾಡೋದ್ರಿಂದ traffic jam ಕಮ್ಮಿ ಆಗುತ್ತೆ. ಆದರೆ ಅದಕ್ಕೆಲ್ಲ ಬಜೆಟ್, ಅದಕ್ಕೆಲ್ಲ ಅನುದಾನ, ಆ ಕೆಲಸಕ್ಕೆಲ್ಲ ದುಡ್ಡು ಇದೆಯಾ? ಖಂಡಿತ ಡೌಟ್ ಇದೆ. ಯಾಕೆಂದರೆ ರಾಜ್ಯ ಈಗಾಗಲೇ ದಿವಾಳಿ ಆದಂತೆ ಕಾಣಿಸ್ತಾ ಇದೆ. ಯಾವ ಅನುದಾನ ಬರ್ತಾ ಇಲ್ಲ, ಕಾಮಗಾರಿಗಳು ಆಗ್ತಾ ಇಲ್ಲ. ಈ ಶಾಸಕರೇ ಅಯ್ಯಯ್ಯೋ ನಾವು ಗೆದ್ದು ಬಿಟ್ಟಿದ್ದೀವಿ, ಜನರಿಗೆ ಏನು ಹೇಳೋಣ, ಅಲ್ಲಿ ಹೋಗಿ ಕೇಳಿದ್ರೆ ದುಡ್ಡೇ ಬಿಡುಗಡೆ ಮಾಡ್ತಾ ಇಲ್ಲ, ಕೆಲಸ ಮಾಡ್ದೇನೆ ಉಗಿಸ್ಕೋಬೇಕಾ ಅಂತ ಅಳ್ತಾ ಇದ್ದಾರೆ. ಸೊ ಈ guarantee ಗಳಿಗೆ ಹಣ ಹೊಂದ್ಸಕ್ಕಾಗ್ತಾ ಇಲ್ಲ, ಶಾಸಕರಿಗೆ ಅನುದಾನ ಸಮರ್ಪಕವಾಗಿ ಕೊಡೋಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲಿ ಇನ್ನೂ ದೊಡ್ಡ ದೊಡ್ಡ ಕೆಲಸಗಳಿಗೆ ಕಾಂಗ್ರೆಸ್ ಕೈ ಹಾಕತ್ತಾ? ಯಾಕೋ ಸಂದೇಹ ಇದೆ. ಬ್ರಾಂಡ್ ಬೆಂಗಳೂರು ಅಂತ ಹೇಳಿ ಏನು ಮಾಡಿಬಿಟ್ರಲ್ಲ, ನಿಜವಾಗ್ಲೂ ಇದು ಬ್ರ್ಯಾಂಡ್ ಬೆಂಗಳೂರ? ದೇವರೇ ಬಂದು ಕಾಪಾಡೋದಾಗಿದ್ರೆ ಅವರಿಗೆ ಜನ ಓಟ್ ಹಾಕ್ತಾ ಇದ್ರು, ನಿಮಗೆ ಯಾಕೆ ಓಟ್ ಹಾಕಬೇಕಿತ್ತು ಅಂತ. ಸೊ ಟ್ರಾಫಿಕ್ ಅಂತೂ ಎಲ್ಲ ಕಡೆ ಜಾಸ್ತಿ ಆಗಿದೆ. ಹಾಗಾಗಿ ಒಂದು ನನ್ನ ಕಿವಿ ಮಾತು ಏನಪ್ಪ ಅಂತ ಕೇಳಿದ್ರೆ, ಬೇಗ ಹೊರಡಿ, ನಿಧಾನವಾಗಿ ಸಾಗಿ, ಸುರಕ್ಷಿತವಾಗಿ ತಲುಪಿ. ಜೈ ಶ್ರೀರಾಮ್.